ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ ಆಯುರ್ವೇದ ಅದರ ಆಯಚಿಸ್ತಕ್ಕಂಥದ್ದು ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ. ನಮ್ಮ ಆಯುರ್ವೇದವನ್ನು ಜಗತ್ತು ತಿರುಗಿ ನೋಡ್ತಾ ಇದೆ. ಏನಿದು ಗಿಡ ಮೂಲಿಕೆ ಬರುವಂಥದ್ದು. ನೀವು ಸಕ್ಕರೆ ಎಲ್ಲಿ ಬೆಳೀತದೆ? ಕಬ್ಬಿನಲ್ಲಿ ಬೆಳೀತದೆ. ಕಾಫಿಯಲ್ಲಿ ಬೆಳೀತದೆ, ಗಿಡದಲ್ಲಿ ಬೆಳೀತದೆ. ಹಾಲಲ್ಲಿ ಬರುತ್ತೆ, ಹಸುವಿನಲ್ಲಿ ಬರುತ್ತೆ. ಕಾಫಿ, ಸಕ್ಕರೆ, ಹಾಲು, ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ? ಕಾಫಿ ಆಗುತ್ತೆ, ಸ್ವಾದಿಷ್ಟ ಆಗ್ತದೆ. ಅನ್ನ ಎಲ್ಲಿ ಬರ್ತದೆ? ಭತ್ತದಲ್ಲಿ ಬರ್ತದೆ. ಮೆಣಸಿನ್ಕಾಯಿಯಲ್ಲಿ ಬರುತ್ತೆ, ಬೇಳೆಯಲ್ಲಿ ಬರುತ್ತೆ, ತರಕಾರಿಯಲ್ಲಿ ಬರುತ್ತೆ, ಸಾಂಬಾರು ಪದದಲ್ಲಿ ಬರುತ್ತೆ. ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು. ಅದನ್ನು ಉಪಯೋಗವಾಗಿ ಮನುಷ್ಯ ಸದೃಢನಾಗ್ತಾ ಇದ್ದಾನೆ. ಇದರ ಗುಟ್ಟನ್ನು ಅರ್ಥ ಮಾಡ್ಕೋಬೇಕು. ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಬಹಳ ಪವಿತ್ರವಾದದ್ದು ಮನುಕುಲಕ್ಕೆ, ಮನುಷ್ಯನ ಬಾಳ್ವೆಗೆ. ನಾನು ಹೇಳಿದೆ, ಏನು ವಿದ್ರೆ ಕಲಿಸರೇನು, ಏಸು ವಿದ್ರೆ ಕಲಿತಲೇನು, ಸಾವು ವಿದ್ಯೆ ಬಾರದು. ಏನೆಲ್ಲ ಓದ್ಬೋದು, ಏನೆಲ್ಲ ಮಾಡ್ಬೋದು, ಸಾಯದಾರ ಹೇಳ್ಕೊಡ್ತಾರ? ಸಾಯ ವಿದ್ಯೆ ಯಾರು ಹೇಳ್ಕೊಡ್ತಾರ? ಯಾರು ಹೇಳ್ಕೊಡಲ್ಲ. ಹೇಗೆ ಸಾಯಬೇಕು, ಹೇಗೆ ಇರಬೇಕು. ನಮ್ಮಲ್ಲಿ ನೂರು ವರ್ಷ ಆದರು ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ. ಅತಿರಥ, ದಶರಥ, ಮಹಾರುಷ ಆರುನೂರು ವರ್ಷ ಇದ್ದರು ಅವರು ಅಂತಾರೆ, ಸಾವಿರ ವರ್ಷ ಇದ್ದರು ಅಂತಾರೆ ಹರಿಶ್ಚಂದ್ರೆಲ್ಲ. ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಆಗ್ತಾ ಇಲ್ಲ. ಯಾತಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ, ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕ ಪಡ್ಕೊಳ್ತಾ ಇಲ್ಲ. ಹಾಗಾಗಿ ಆಯಸ್ಸು ಕ್ಷೀಣಿಸ್ತಾ ಇದೆ. ಕ್ಯಾನ್ಸರ್ ರೋಗಗಳು ಬಂದು, ಹೃದಯ ಬೇನೆಗಳು ಬಂದು. ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲಿ ಏನು ಕೊಡ್ತಾರೆ? ಹೂವು ಪ್ರಸಾದ ಕೊಡ್ತಾರೆ. ಅದನ್ನೇನು ಮಾಡ್ತೀರಾ? ಗಂಡಸು ಕಿವಿಗೆ ಇಟ್ಕೊಳ್ತಾನೆ, ಹೆಣ್ಮಕ್ಳು ತುರುಬಿಗೆ ಇಟ್ಕೊಳ್ತಾಳೆ. ನಾವೇನಂತೀವಿ? ಕಿವಿಗೆ ಹೂ ಮುಟ್ಟ ನೀವು ಅಂತೀವಿ. ಕಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ. ಕಿವಿಗೆ ಯಾರು ಹೂ ಇಟ್ಕೊಂಡು ಹೋದ್ರೆ ಅವ್ನು ದಡ್ಡ, ಅವನಿಗೇನು ಗೊತ್ತಿಲ್ಲ, ನೋಡಿ ಮುಡ್ಕೊಂಬಂದನ ಕಿವಿಗೆ ಹೂವು ಅಂತ. ಅವನು ದಡ್ಡಲ್ಲ, ಹೇಳೋರು ದಡ್ಡರು. ಆ ಗಿಡ ಹೂವಿನಲ್ಲಿ, ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ, ರಸ ಬರ್ತದೆ. ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ? ಔಷಧಿ ಆಗ್ತದೆ. ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತದೆ. ಅದು ನರಗಳಿಗೆ ಕೊಡ್ತದೆ, ಕಣ್ಣುಗಳಿಗೆ ಕೊಡ್ತದೆ. ಕಿವಿಗೆ ಹೂ ಬಿಡೋದು ದಡ್ಡ ಲಕ್ಷಣ ಅಲ್ಲ.
ನಮ್ಮ ಸನಾತನ ಪದ್ಧತಿಯಿಂದ ಬಂದದೆ. ನಾವು ಅರ್ಥ ದೇವರು ಧರ್ಮ ಅಂತ ನಂಬಿಸ್ಬಿಡ್ತೀವಿ ನಿಮಗೆ. ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿ ಇಟ್ಕೊಂತಾರಲ್ಲ, ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ. ಕಿವಿ ಶ್ರವಣ ದೋಷ ಬರೋದಿಲ್ಲ. ಮತ್ತೆ ನರಗಳಿಗೆ ಮೆದುಳಿ ಮೆದುಳಿಗೆ ಹೋಗ್ತದೆ ಅದು. ಮೆದುಳಿಗೆ ಹೋದ್ರೆ ಮೆದುಳಿನ ಮೆಮೊರಿ ಕಮ್ಮಿ ಆಗೋದಿಲ್ಲ. ಕಣ್ಣುಗಳಿಗೆ ಬರ್ತದೆ ನರಗಳು, ಕಣ್ಣಿನ ದೋಷ ಬರೋದಿಲ್ಲ. ನಮ್ಮ ಹಿರಿಯರು ದಡ್ರಲ್ಲ, ಅವರು ಬುದ್ಧಿವಂತರು. ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು, ಹೂಗಳನ್ನು, ಹಣ್ಣುಗಳನ್ನು ತಿಂದು ನೀವು ಬಾಳ್ರಪ್ಪ ಅಂದರು. ನಾವಿವತ್ತೇನಂತೀವಿ, ಟೀಕೆ ಮಾಡ್ತಾ ಇದ್ದೀವಿ. ಹೆಣ್ಣು ಮಗಳು ಹೂವನ್ನು ತುರುವಿಗೆ ಮುಡಿತಾಳೆ, ಹೂವನ್ನು ತುರಿಗೆ ಮುಡಿತಾಳೆ. ಅಲ್ಲಿ ಬರುವಂಥ ಹೂವಿನ ವಾಸನೆ, ಆ ರಸ ಏನಾಗ್ತದೆ, ಪಶ್ಚಿಮ ಚಕ್ರ ಅಂತ ಆಗ್ತದೆ. ನಾಭಿಗಳಲ್ಲಿ ಬರ್ತದೆ, ಷಟ್ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ. ಆ ಚಕ್ರದ ಮೇಲೆ ಆ ರಸ ಪ್ರಭಾವ ಬೀರ್ತದೆ, ಆ ವಾಸನೆ ಪ್ರಭಾವ ಬೀರ್ತದೆ, ಶಾಂತಿ ಬರುತ್ತೆ. ಆಕೆಯ ಜೀವನದಲ್ಲಿ ನರನಾಡಿಗಳು ಶುಭ್ರವಾಗ್ತವೆ, ಎಲ್ಲ ರೋಗಗಳು ದೂರವಾಗ್ತವೆ. ಇಲ್ಲಿಂದಲೇ ಮೆದುಳಿಗೆ ಬರೋದು, ಮೆದುಳಿಂದಲೇ ಕೆಳಗೆ ರಕ್ತ ಹೋಗೋದು. ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ. ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು. ಇವತ್ತು ಹೂ ಮುಡಿ.